ಬಸವಕಲ್ಯಾಣ ಸರ್ಕಾರಿ ಆಸ್ಪತ್ರೆಯ ವೈದ್ಯನ ಮೇಲೆ ಹಲ್ಲೆ ಆರೋಪ. ಬಸವಕಲ್ಯಾಣ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಕರ್ತವ್ಯನಿರತ ವೈದ್ಯರ ಮೇಲೆ ಮಧ್ಯರಾತ್ರಿ ಹಲ್ಲೆ ಮಾಡಿದ ಆರೋಪಿಗಳನ್ನು ಬಂಧಿಸಬೇಕು ಎಂದು ಒತ್ತಾಯಿಸಿ ಆಸ್ಪತ್ರೆ ವೈದ್ಯರು ಹಾಗೂ ಸಿಬ್ಬಂದಿಗಳು ದಿಢೀರ್ನೆ ಪ್ರತಿಭಟನೆ ನಡೆಸಿದ ಪ್ರಸಂಗ ಜರುಗಿತು. ಬೇಡಿಕೆ ಸಂಬಂಧ ಸ್ಥಳಕ್ಕೆ ಭೇಟಿ ನೀಡಿದ ಸಹಾಯಕ ಆಯುಕ್ತ ಮುಕುಲ್ ಜೈನ್ ಅವರ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ಆಸ್ಪತ್ರೆ ಮುಖ್ಯ doctor Arpana Mahanand, T H O doctor Ashok Mailari, doctor Yuvaraj Biradar, doctor Deepak Jadhav, doctor Mahadev, doctor Sandeep Biradar, doctor Prashant Patil, doctor Avinash Baire, doctor Jyothi Khande, doctor Zakiuddin, doctor Tajuddin ಸೇರಿದಂತೆ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹಾಸ್ಪಿಟಲ್ ಬಸವ ಕಲ್ಯಾಣದಾಗ ಕರ್ತವ್ಯ ನಿರ್ವಹಿಸಿದ ಡಾಕ್ಟರ್ ಮಹಾದೇವಪ್ಪ ಫಿಸಿಷಿಯನ್ ಅವ್ರ ಮೇಲೆ ಸಾಡೆ ಬಾರ ಪೌಣೆ ಏಕಕ್ಕೆ ಅಟೆಂಡರ್ ಹಾಸ್ಪಿಟ ಪೇಷಂಟ್ ಅಟೆಂಡರ್ ಬಂದೇನು ಹಲ್ಲೆ ಮಾಡಿದ್ದಾರೆ. ಅದು ಭಾಳ ಈ ಬಸವ ಕಲ್ಯಾಣ ಹಿಸ್ಟ್ರಿದಾಗ ಇದು ಫಸ್ಟ್ ಟೈಮ್ ಹಿಂಗೆ ಆಗಿದೆ ಹಂಗೆ ಅನಿಸ್ತದೆ ನನಗೆ. ನಾ ಡ್ಯೂಟಿ ಮಾಡ್ತಾ ಇದ್ದೇನೆ, ಇದು ಫಸ್ಟ್ ಟೈಮ್ ಆಗಿದೆ ಹಿಂಗೆ. ಸಣ್ಣ ಪುಟ್ಟ ಆಗ್ತಾ ಇದ್ದಾವೆ, ನಾವು ಅಡ್ಜಸ್ಟ್ ಮಾಡಿದ್ದೀವಿ. ಇದು- ಇದು ಭಾಳ ಮಿತಿ ಮೀರದೆ. ಸರ್ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ ಪೇಷಂಟು. ಮತ್ತು ಬಿ ನೀವು ಸಿಂಪಲ್ ರೀಸನ್ ಟ್ರೀಟ್ಮೆಂಟ್ ಮಾಡ್ತಾ ಇಲ್ಲ ಅಂತ ಇಲ್ಲ, ನೀವು ಈ ಗೇಟ್ ಯಾಕೆ ಬಂದಿಟ್ರಿ, ಆ ಗೇಟ್ ಯಾಕೆ ಬಂದಿಟ್ರಿ ಅಂತ ಈ ರೀಸನ್ದಿಂದ ಸರಿಗೆ ಸರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದು ಒಂದು ವಿಷಾದಕರ. ಮತ್ತು ನಾವು ಒ ಪಿ ಡಿ ಸರ್ವಿಸಸ್ ಸ್ವಲ್ಪ ಹೊತ್ತು ಸಸ್ಪೆಂಡ್ ಇಟ್ಟು ಎಫ್ ಐ ಆರ್ ಮಾಡಿ ಮತ್ತು ಒಂದು ತಹಸೀಲ್ದಾರ್ ಸರ್, ಎ ಸಿ ಸರ್ ಅವರಿಗೆ ಒಂದು ಮೆಮೊರಾಂಡಮ್ ಕೊಟ್ಟು ನಮಗೆ ಮುಂದೆ ಸ್ವಲ್ಪ ಏನಾರ ಸೆಕ್ಯೂರಿಟಿದು ಅಶ್ಯೂರೆನ್ಸ್ ಅವರು ಕೊಟ್ಟಿದ್ದಾರೆ. ಅಂದರೆ ನಾವು ನಮ್ಮದು ರೆಗ್ಯುಲರ್ ಸರ್ವಿಸ್ ನಾವು ಈಗ ಒ ಪಿ ಡಿದು ಚಾಲೂ ಮಾಡಿದ್ದೀವಿ.
ಬರೀ ಇಂಟೆನ್ಷನ್ ಏನಂದ್ರೆ ಈ ಟೈಪ್ ಇನ್ಸಿಡೆಂಟ್ ಮುಂದೆ ಆಗಬಾರ್ದು. ನಮ್ಮ ಇದು ನೀವು ಮೀಡಿಯಾದವರು, you should create awareness among the people. Work ಮಾಡೋ ಗೌರ್ಮೆಂಟ್ ಸರ್ವೆಂಟ್ಸ್ ಮೇಲೆ ಈ ಥರ ಹಲ್ಲೆ ಮಾಡಬಾರ್ದು ಅಂತೇಳಿ ಅಷ್ಟೇ, ಮತ್ತೇನಿಲ್ಲ. ಅದೇ ನೀವೆಲ್ಲ assurance, I need an assurance from you people Ki will publicise this. ಸರ್ಕಾರಿ ಆಸ್ಪತ್ರೆ ಒಳಗೆ ಇಂಥದ್ದು ಇನ್ಸಿಡೆಂಟ್ ಇನ್ನೊಂದ್ಸರಿ ಆಗಲ್ದಂಗೆ I feel ಇದು ಮೀಡಿಯಾದ ರೆಸ್ಪಾನ್ಸಿಬಿಲಿಟಿ ಅದ ಅನ್ನಿಸ್ತದ. ಸೊ ಜನರಲ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ರಿ, ಇನ್ನೊಂದ್ಸರಿ ಈ ಥರ ಇನ್ಸಿಡೆಂಟ್ ಆಗಲ್ದಂಗೆ ನೋಡ್ಕೊರಿ ಅಂತ ನಮ್ಮ ಸ್ಟಾಫ್ ಕಡೆಯಿಂದ I am requesting media people. ನಮ್ಗೆ ತಾಲೂಕು ಅಡ್ಮಿನಿಸ್ಟ್ರೇಷನ್, ಪೊಲೀಸು, ತಹಸೀಲ್ದಾರ್ ಎಲ್ಲ ಬಂದು ಅಶೂರೆನ್ಸ್ ಕೊಟ್ಟಿದ್ದಾರೆ. ಅವ್ರ ಮೇಲೆ ಎಫ್ ಐ ಆರ್ನು ಮಾಡಿದ್ದಾರೆ. ಮುಂದೆ ಈ ಥರ ಆಗಲ್ದಂಗೆ ನೋಡ್ಕೊಂತೀನಿ ಅಂತ ಹೇಳಿದಾರೆ. ಅವ್ರ ಅಶೂರೆನ್ಸ್ ಮೇರೆಗೆ ನಾವು ನಮ್ಮ ಕರ್ತವ್ಯ ಚಾಲೂ ಮಾಡ್ತಾ ಇದೀವಿ ಈಗಿಂದ.
ನಿನ್ನೆ ರಾತ್ರಿ ಹನ್ನೆರಡು ಆ, ಹನ್ನೆರಡು ಮೂವತ್ತು ಗಂಟೆಗೆ ಆ, ಏನದ ನಮ್ಮ ಫಿಸಿಷಿಯನ್ ಏನದ ಇಲ್ಲಿ twenty four to seven duty ಮೇಲೆ ಇದ್ದಾಗ ಒಂದು ಪೇಷಂಟ್ ಬಂದಿತ್ತು. ಆ ಪೇಷಂಟ್ ಬಂದಿದ್ದಾಗ ಅವರು ಏನದ ಇಮಿಡಿಯೇಟ್ ಆಗಿ ಸರ್ವಿಸ್ ಕೊಟ್ಟಿದ್ರು. ಇಮಿಡಿಯೇಟ್ ಸರ್ವಿಸ್ ಕೊಟ್ಟರು ಏನದ ಅವ್ರ ಜೊತೆ ಇದ್ದವ್ರು ಏನದ ಅವ್ರ ಮೇಲೆ ಏನದ ಅವಾಚ್ಯ ಶಬ್ದದಿಂದ ಅವ್ರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು, ಈ ತರ ಏನದ ನಿನ್ನೆ ಏನದ ಒಂದು ಕೃತ್ಯ ಏನದ ಒಂದು ಏನದ ಸಮಾಜಕ್ಕೆ ಏನದ ಒಂದು ಹೀನಾಗಿ ಕಾಣಿಸೋ ಒಂದು ಕೃತ್ಯ ಮಾಡಿದ್ದಾರೆ. ನಾವೇನದಲ್ಲಿ ನಮ್ಮ ಮನೆ ಬಿಟ್ಟು ಅವ್ರು ನಮ್ಮ ಊರು ಬಿಟ್ಟು ನಾವೇನೋ ಒಂದು ಹೊಸ ಜಾಗದಲ್ಲಿ ಜನಕ್ಕೆ ಸೇವೆ ಮಾಡ್ಬೇಕು ಅಂತ ನಾವೇನೋ ನಮ್ಮ ಹೃದಯಪೂರ್ವದಿಂದ ಇಲ್ಲೇ ಉಳಿದು ರಾತ್ರಿ ಹನ್ನೆರಡು ಗಂಟೆ ಬಂದ್ರು ನೀವು ನಾವು ಏನಾರ ಹಿಂದೆ ಜರಿತಾ ಇಲ್ಲ. ನಾವೇನಾದ್ರು ಸೇವೆ ಕೊಡತ್ತಿದ್ದೆವು, ಸೇವೆಗೆ ನಾವು ಡಿಲೇ ಮಾಡಿದೆವು, ಸೇವೆಗೆ ಡಿಲೇ ಮಾಡಿದೆವು. ಅವಾಗ ಏನಾರ ಆಯ್ತು, ಪ್ರಾಬ್ಲಮ್ ಆಯ್ತು ಅಂದ್ರೆ ನಾವು ಏನಾದ ನಾವು ನಾವು ಮಿಸ್ಟೇಕ್ ಅಕ್ಸೆಪ್ಟ್ ಮಾಡ್ತೇವೆ. ಸೇವೆಗೆ ಲೇಟ್ ಇಲ್ಲ, ಸೇವೆ ಮಾಡಿಲ್ಲ ಅಂತಿಲ್ಲ, ಸೇವೆ ಕೊಟ್ಟು ಆ ಪೇಷಂಟ್ ಒಳ್ಳೇದ್ ಮಾಡಿ. ಆದ್ರೂ ನಾವು ಏನದ ಹಿಂಗ್ ಹೇಳ್ಕೋಬೇಕಲ್ಲ. ಇವತ್ತೇನದ ಹೊಡೆದ್ ಇದು ದೇಹಕ್ಕೆ ಹೊಡೆದಿದೆ ಮಾತ್ ಮ- ಇದು ಇರಲ್ಲ. ಆದ್ರೆ ಏನದ ಮಾನಸಿಕವಾಗಿ ಏನದ ಒಂದು ತ- ಒಂದೇನದ ಹಿಂಸೆ ಇರ್ತದೆ ಯಾವಾಗ್ನು. ನಾವು ನಾನ್ ಸೇವೆ ಕೊಟ್ಟೇನದ ನನಗೆ ಹಿಂಗ್ ಹೇಳ್ಸ್ಕೋಬೇಕಾಯ್ತಲ್ಲ, ನಾ ಸೇವೆ ಕೊಟ್ಟು ನಾ ಹಿಂಗ್ ಮಾಡ್ಕೋಬೇಕಾಯ್ತಲ್ಲ, ನಾಲ್ಕು ಮಂದಿ ಮುಂದೆ ಏನದ ಮಾನ್ ಇದು ಮಾಡಿದಪ್ಲೆ ಆಯ್ತಲ್ಲ ಅಂತ ಇರ್ತದ. ನಾವ್ ಹೆಂಗ್ ಸೇವೆ ಮಾಡ್ಬೇಕು ನಿಮಗ ಜನಕ ನಾವಿಲ್ಲಿ? ಸೊ ನಮ್ದೇನದ ಅದೇ ರಿಕ್ವೆಸ್ಟ್, ನೀವು ಬರ್ತೀರಿ, ಸೇವೆ ತಗೋರಿ. ನೀವು ಇನ್ನೂ ಸೇವೆ ಕೊಡ್ಲಿಲ್ಲ, ಕಂಪ್ಲೇಂಟ್ ಸಿಸ್ಟಮ್ ಕಂಪ್ಲೇಂಟ್ ಕೊಡ್ರಿ. ನಾವೇನದ ಇಲ್ಲಿ ಡ್ಯೂಟಿ ಬಿಡಕ್ಕೆ ರೆಡಿ ಇದ್ದೆವು ಸೇವೆ ಮಾಡಿಲ್ಲ ಅಂದ್ರೆ. ಆದ್ರೆ ಸೇವೆ ಇರೋದಕ್ಕೆ ಏನದ ಜನ ಈ ತರ ಕೃತ್ಯ ಮಾಡಬಾರ್ದು. ನಾವೇನದ ಯಾವ್ದು ಈ ಗೌರ್ಮೆಂಟ್ ಇಂಪ್ರಿಸನ್ಮೆಂಟ್ ಅದ, two years non bailable offence ಅದ, ಫಿಫ್ಟಿ ತೌಸಂಡ್ ದಂಡ ಅದ, ಅದೆಲ್ಲ ಆಗ್ತದ. ಆದ್ರೆ ಏನದ ನ- ಯಾರಿಗದು ಏನೋ ಯಾರೇನದ ಹಿ- ಆ ಚಿತ್ರಹಿಂಸೆ ಯಾರು ಆ ಸಿನೇಷನ್ ಹೋಗಿದಿರ್ತಾನ, ಮತ್ತೆ ಅವ್ರ ಕಡೆಯಿಂದ ಆ ಏನದ ಆ ಉದ್ಯೋಗವಾಗಿ ಏನ್ ಮಾಡಿದಿರ್ತಾರ, ಅದರಿಂದ ಜನಕ್ಕೆ ಏನ್ ಎಷ್ಟ್ ಏನದ ತಾಪತ್ರೆ ಆಗ್ತದ. ಜನಕ್ಕೆ ನಾವು ಏನಂತ ಸೇವೆ ಮಾಡ್ಬೇಕು? ನಾಳೆಯಿಂದ ಸೇ ನಾಳೆಯಿಂದ ಬಂದಿಂದ ಇವನು ನನಗೆ ಹೊಡಿಬಹುದು ಅಂತ ಏನದ ನಾನು ಎಮರ್ಜೆನ್ಸಿ ಹ್ಯಾಂಡಲ್ ಮಾಡಕ್ ಕಷ್ಟ ಆಗ್ತದ. ನಾವು ಏನದ ನಿಮ್ ಜೀವ ಉಳಿಸ್ಲಕ್ಕಿದ್ದೇವು ಇಲ್ಲಿ. ನಮಗ್ ನೀವು ಫ್ರೀ ಹ್ಯಾಂಡ್ ಬಿಟ್ರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಏನದ ನಾವ್ ಏನದ ಜೀವ ಉಳಿಸ್ತೇವೆ. ನೀವು ನಮ್ ಕೈ ಕೈ ಹೊಡೆದ ಏನದ ನೀವು ಉಳಿಸ್ ತೋರ್ಸು, ಉಳಿಸಿಲ್ಲ ಸತ್ತಂದ್ರೆ ನೀವು ಹೊಡಿತೇವೆ ಅಂದ್ರೆ ಏನದ ನಮ್ ಕೈ ಒಂದ್ ಕಾಲ್ ನಾವು ಹಿಂದಿಡಿತೇವೆ. ಅಲ್ಲಿ ಏನದ ಪೇಷಂಟ್ ಏನದ ಜೀವ ಉಳಿಬಹುದಾದ ಜೀವ ಏನದ ಕೈ ಬಿಡ್ತೇವೆ ನಾವು, ಆ ತರ ಆಗ್ತದೆ. ಅದಕ್ಕೆ ನಾವು ಏನದ ಮನುಷ್ಯ ಇದ್ದೇವು, ನೀವು ನಮ್ ಜೊತೆ ಕೋಆಪರೇಟ್ ಮಾಡಿ ಸರ್ವಿಸ್ ಮಾಡ್ಬೇಕು, ನಾವು ಸರ್ವಿಸ್ ತಗೋಬೇಕು ನೀವು ಅಂತ ನಮ್ದು ಏನದ ಅದೇ ನಮ್ದು ಡಾಕ್ಟರ್ ಅಸೋಸಿಯೇಷನ್ ಇಂದ, ನಮ್ ಸ್ಟಾಫ್ ನರ್ಸ್ ಅಸೋಸಿಯೇಷನ್, ನಮ್ದೆಲ್ಲ ಆರೋಗ್ಯ ಇಲಾಖೆ ಸಿಬ್ಬಂದಿಯಿಂದ ನಮ್ದು ಅಂದ್ ಒಂದೇ ಒಂದು ರಿಕ್ವೆಸ್ಟ್ ಅಂದ್ರೆ ಎಲ್ಲ ಜನಕ್ಕೆ ಏನದ ನೀವು ಸೇವೆ ತಗೊಳ್ಳಿ, ನಿಮ್ ಸೇವೆ ಡಿಲೇ ಆಯ್ತು ಅಂದ್ರೆ ಕಂಪ್ಲೇಂಟ್ ಮಾಡ್ರಿ, ನಾವು ಅಗ್ರೀಡ್ ಇದ್ದೇವೆ. ಸೇವೆ ಕೊಡಕ್ ಬರೀ ಯಾರು ಹೊಡೆ ನಾವು ಸಹಿಸಕ್ ಆಗಲ್ಲ. ಇದು ಏನದ ಒಂಥರ ಏನು ನಿಮ್ಗೆ ಸಿಂಬಾಲಿಕ್ ಇರ್ಲಿ, ನಿಮ್ಗೆ ಅವೇರ್ನೆಸ್ ಇರ್ಲಿ ಅಂತ ನಾವು ಏನದ ನಿಮ್ಗೆಲ್ಲ ಈಗ ಎಲ್ಲ ಜನ ಏನದ ಅಂದ್ರೆ ಈಗ ಇದು ಆಗಿದೆವು. ಈ ತರ ಅಗರ್ ಕಂಟಿನ್ಯೂ ಆಯ್ತಂದ್ರೆ ನಮ್ಗೆಲ್ಲ ತುಂಬಾ ಕಷ್ಟ ಆಗ್ತದೆ. ನಮ್ಮ ಮಾನಸಿಕ ಚಿಂತೆಯಿಂದ ಹೋಗಿ ನಿಮ್ಗೆ ಸೇವೆ ಕೊಡ್ಲಕ್ ಆಗಲ್ಲ. ಅದಕ್ಕೇನದ ತಾವೆಲ್ಲ ಕೋಆಪರೇಟ್ ಮಾಡ್ಬೇಕು. ತಾವೆಲ್ಲ ಏನದ ಸೇವೆನ ಅತಿ ಹೆಂಗ್ ಒಳ್ಳೆ ತಗೋಬೇಕಂತ, ಸರ್ವಿಸ್ ಕೊಡ್ಬೇಕಂತ ಇರ್ಬೇಕಂತ ನಂದು ಎರಡು ಮಾತನ್ನು ಮುಗಿಸ್ತೇನೆ. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಹನ್ನೆರಡುವರೆ ಆಗ್ಯದ ಡ್ಯೂಟಿ ಇರ್ಲಕ್ಕ. ಮತ್ತೊಂದೇನದ, ಈಗ ನಮ್ದು ಹಾಸ್ಪ ಆಸ್ಪತ್ರೆ ಏನದ, ಎಷ್ಟು ದೊಡ್ಡ ಆಸ್ಪತ್ರೆ ಅದ, ನಾಲ್ಕು ಗೇಟ್ ಅವ, ನಾಲ್ಕು ಸೈಡ್ ಖುಲ್ಲ ಇಡ್ಲಕ್ ಆಗಲ್ಲ, ನಾಲ್ಕು ಸೈಡ್ ಸೆಕ್ಯೂರಿಟಿ ಕೊಡ್ಲಕ್ ಆಗಲ್ಲ. ಸೊ ನಾವು ಏನದ ಮೂರ್ ಗೇಟ್ ಏನದ ಆಫ್ ಇರ್ತವೆ. ಯಾವ್ದು ಒ ಪಿ ಡಿ ಸೆಕ್ಷನ್ ಅದ, ಯಾವ್ದು ಅಡ್ಮಿನಿಸ್ಟ್ರೇಟಿವ್ ಬ್ಲಾಕ್ ಅದ, ಎಲ್ಲಿ ಏನದ ಆಸ್ಪತ್ರೆ ಪೇಷಂಟ್ ಏನದ ಮೂವ್ಮೆಂಟ್ ಇದಲ್ಲ, ಅಲ್ಲಿನ ಗೇಟ್ ಬಂದ್ ಇರ್ತಾವ. ಓನ್ಲಿ ಚುತ್ ತುರ್ತು ಚಿಕಿತ್ಸೆ ಅಲ್ಲದ, ಅಲ್ಲಿನ ಏನದ ಗೇಟ್ ಓಪನ್ ಇರ್ತದ. ನೀವ್ ಏನದ ಅಲ್ಲಿ ಲೈಟ್ ಅದ, ಸಿಂಬಾಲಿಕ್ ನಿಮ್ಗ ತೋರಿಸಿದಾರ ಎಲ್ಲಿ ಹೋಗ್ಬೇಕಂತ. ನೀವು ಅಲ್ಲಿ ಹೋಗ್ರಿ, ಅಲ್ಲಿ ಸ್ಟಾಫ್ ಇರ್ತದ, ಡಾಕ್ಟರ್ ಇರ್ತದ, ಡ್ಯೂಟಿ ಡಾಕ್ಟರ್ ಇರ್ತಾರ, ನೀವು ಸರ್ವಿಸ್ ತಗೋರಿ. ನೀ ಆ ಗೇಟ್ ಯಾಕೆ ಬಂದಿ, ಈ ಗೇಟ್ ಯಾಕೆ ಬಂದೈತಿ, ಅದು ಕ್ವಶನ್ ಇಲ್ಲ. ನೀವು ನಿಮಗೆ ತುರ್ತು ಚಿಕಿತ್ಸೆ ಸಿಗ್ಲಿಲ್ಲ, ತುರ್ತು ಚಿಕಿತ್ಸೆ ಘಟಕ ಬಂದದ ಅಂದ್ರೆ ನೀವು ಅಬ್ಜೆಕ್ಷನ್ ಮಾಡ್ರಿ, ನೀವು ಜಗಳ ಮಾಡ್ರಿ. ನಿಮಗೆ ನಾವು any time twenty four into seven ಆಗ ನಿಮ್ಗೆ ಯಾರು ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ಅವಾಗ ಹೇಳ್ರಿ ನೀವು. ಹಾ
ನಿನ್ನೆ ನೈಟು ಹನ್ನೆರಡು ನಲವತ್ತೈದಕ್ಕೆ ನಮ್ಮ ಮಹಾದೇವಪ್ಪ ಸರ್ ಮೇಲೆ ಹಲ್ಲೆಯನ್ನು ನಡೆದಿದೆ. ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ladies staff nurse, group D ಇದ್ದಿದ್ದೀವಿ. ನಮಗೆ ದಿನ ದಿನ ಫೇಸ್ ಮಾಡಬೇಕಾಗ್ತಾ ಇದೆ ನಮಗೆ ಈ ಸಮಸ್ಯೆಯನ್ನು. ದಿನ ನಾಲ್ಕು ಐದು ಜನ ಕುಡಿದು ಬಂದು ಅವಾಚ್ಯ ಶಬ್ದದಿಂದ ಕೆ- ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ನಾವು ಅವರು ಅವರ ಸಹ ನಮಗೆ ಟ್ರೀಟ್ಮೆಂಟ್ ಕೊಡೋಕ್ಕೂ ಬಿಡೋ ಬಿಡೋದಿಲ್ಲ ಅವರು. ನಡು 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 ಬರೋದು, ಇದು ಮಾಡೋದು, ಅವಾಚ್ಯ ಶಬ್ದದಿಂದ ಬೈಯೋದು. ಇದು ಇವತ್ತು ಸರಿಗೆ ಹೊಡೆದಿದ್ದಾರೆ, ನಾಳೆ ನಮಗೂ ಹೆಣ್ಣು ಮಕ್ಕಳಿಗೆ ಅಂಜಿ ಅಂಜಿ ದಿನ ಡ್ಯೂಟಿ ಮಾಡಬೇಕಾಗಿದೆ ನಾವು.